ಬಂದ್ವಿ. ಸಾಯಿಯವರು ಆತ್ಮೀಯರು. ಆ್ಯಕ್ಚುಲಿ ನಮ್ಮ KGF ಚಿತ್ರನ ಅವರು ತೆಲುಗಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. KGF 1 ಟೈಮಲ್ಲಿ ಅವ್ರು ನಮಗೆ ಡಿಸ್ಟ್ರಿಬ್ಯೂಟ್ ಮಾಡಿ ಅವತ್ತು ಅವರು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ರು ಅಂದರೆ, ಅದು KGF ಇವತ್ತು ಎಷ್ಟು ದೊಡ್ಡದಾದರೂ ಅದರಲ್ಲಿ ಇವರು ಭಾಳ ಮುಖ್ಯ ಕಾರಣ. ಆ್ಯಂಡ್ ಅವ್ರು ಭಾಳ ಪ್ಯಾಷನಿಂದ ತುಂಬ ದೈವಭಕ್ತರು. ನಮಗೆ ಅಲ್ಲೂ ಅಷ್ಟೇ ತುಂಬ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡೋಗಿ ನಮಗೆ ಆಗಾಗ ಅವರು ದರ್ಶನ ಮಾಡಿಸ್ತಾ ಇರ್ತಾರೆ. ಸೊ ಅವ್ರ ಊರಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಅದು ಶುರು ಮಾಡೋ ಮುಂಚೆ ಹೇಳಿದ್ರು ನನಗೆ. ನಾನು ಆವಾಗಲೇ ಹೇಳಿದ್ದೆ ಖಂಡಿತ ಬರ್ತೀನಿ ಅಂತ. ಸೊ ಅದಕ್ಕೋಸ್ಕರ ಇವತ್ತು ಬಂದಿದ್ವಿ, ದೇವ್ರ ದರ್ಶನ ಪಡೆದಿದ್ವಿ.
ಪೂಜೆ ಹೇಗಿತ್ತು ಸರ್? ಪೂಜೆ
ತುಂಬ ಚೆನ್ನಾಗಿತ್ತು. ಕೂತ್ವಿ, ಏನು ದೇವ್ರ ಪೂಜೆ ಮಾಮೂಲು ಮಾಡಿದ್ರು, ನಾವು ದರ್ಶನ ಮಾಡಿದ್ವಿ, ಖುಷಿಯಾಗಿದ್ವಿ.
ಇನ್ನೊಂದು ನಿಮ್ ಫೋಟೋ ವೈರಲ್ ಆಗ್ತಾ ಇದೆ ಸರ್. ಒಂದು ಅಂಗಡಿಯಲ್ಲಿ ನೀವು ಖರೀದಿಗೆ ಹೋದಾಗ ಆ ಫೋಟೋ ಬಹಳ ಸೋಷಿಯಲ್ ಮೀಡಿಯಾ ಸಿಂಪಲ್ ಆಗಿ ಎಷ್ಟೊಂದು ಸರಳತೆ ಬಗ್ಗೆ ಫ್ಯಾನ್ಸ್ ಎಲ್ಲ ಕಮೆಂಟ್ಗಳು ಮಾಡ್ತಾ ಇದ್ದಾರೆ
ಇಲ್ಲಿವರೆಗೆ ಎಲ್ಲಿ ಬಂತು
ಅಯ್ಯೋ ಏನ್ರಿ ಸಿಂಪಲ್ ಎಲ್ಲ, ನಾವೇನು ಎಲ್ಲ ಏನಂತಾರೆ ಸುಮ್ಮನೆ ಅದು.
ಸರ್.
ಈಗ ನಾವು 15 ವರ್ಷದಿಂದ ಹೋಗ್ತಾ ಇದ್ದೀವಿ, ಅದೇ ಅಂಗಡಿಗೆ ಒಂದು 10-12 ವರ್ಷದಿಂದ ಹೋಗ್ತಾ ಇದ್ದೀವಿ. ಫೋಟೋ ಆಚೆ ಬಂದಿದೆ.
ಸರ್? ಅದಲ್ಲ ಸರ್, ಅದು ಎಲ್ಲಿದ್ದು ಯಾವಾಗ ಆ ಥರ ಆಯ್ತು ಅನ್ನೋದು
ನನ್ನ ಪ್ರಕಾರ ಏನಂದ್ರೆ
ಅದು ಯಾವಾಗ ಆಗಿರ್ಬೋದು ಸರ್ ಅದು?
ಒಂಚೂರು ಹೇಳಿ
ಅದು ಇಲ್ಲೇ ಮಠದಲ್ಲಿ ಅವರ ನಮ್ಮ ರಾಧಿಕಾ ಅವ್ರ ಮನೆ ದೇವ್ರ ಹತ್ರ ಹೋದಾಗ ಅಲ್ಲಿ ಒಂದು ಮಕ್ಕಳು ತಿಂಡಿ ಕೇಳಿದ್ರು, ತಿಂಡಿ ಕೊಡಿಸ್ತಾ ಇದ್ವಿ ಅಷ್ಟೇ.
ಒಂದು ಸ್ಟಾರ್ ಆದ್ರೂ ಕೂಡ
ನೋಡ್ರಿ, ಒಳ್ಳೆ ಲಕ್ಸುರಿ ಕಾರಲ್ಲಿ ಓಡಾಡ್ತೀವಿ, ಒಳ್ಳೆ ಫ್ಲೈಟಲ್ಲಿ ಓಡಾಡ್ತೀವಿ, ಇನ್ನೇನು ಸಿಂಪ್ಲಿಸಿಟಿ. ಅದನ್ನ ಜನ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇವಾಗ ನಾರ್ಮಲ್ ಆಗಿರೋದನ್ನೇ ಇವಾಗ ಸಿಂಪ್ಲಿಸಿಟಿ ಅನ್ನಂಗೆ ಶುರು ಆಗ್ಬಿಟ್ಟಿದ್ದಾರೆ. ಏನು ಹೇಳೋಕ್ಕಾಗಲ್ಲ. ನಾವು ಬೆಳೆದಿರೋದು ಹೆಂಗೆ, ಅದ್ರಲ್ಲಿ ಏನು ಸಿಂಪ್ಲಿಸಿಟಿ ಇದೆ? ಅದು ತಿಂತೀವಿ, 5 ಸ್ಟಾರ್ಗೆ ಹೋಗ್ತೀವಿ, ಎಲ್ಲ ಇರ್ಬೇಕು ಮನುಷ್ಯನಿಗೆ, ಒಂದೇ ಅಂತ ಇರಬಾರ್ದು ಅಷ್ಟೇ, ಇನ್ನೇನು.
ಸರ್. ಒಂದು ವಿಶೇಷ ಇದು, ನೀವು ವಿಲ್ಲಿಂಗ್ಲಿ ಆನ್ಸರ್ ಮಾಡೋದಾದ್ರೆ ನಾನು ಹೇಳ್ತೀನಿ. ನಿನ್ನೆ ಸುಮಲತಾ ಅವರು ಮೀಟಿಂಗ್ ಮಾಡಿದ್ರು ಸರ್.
ಏಯ್, ನಿನಗೇನ ಬುದ್ಧಿ ಇದೆಯೇನಯ್ಯ?
ಕೇಳಿದ್ರೆ ಅಲ್ಲ, ಕೇಳಿದ್ರೆ ನಿಮ್ಗೆ ಇಷ್ಟ ಇದ್ರೆ ಹೇಳ್ರಿ.
ರಾಜಕೀಯ ಕೇಳೋ ಜಾಗನ ಇದು? ಹಿಂಗೆಲ್ಲ ಮಾಡಬಾರ್ದು. ಎಷ್ಟು ಸಲ ತಪ್ಪು.
ಅಲ್ಲಲ್ಲ, ನಿಮ್ಗೆ ವಿಲ್ಲಿಂಗ್ಲಿ ಇದ್ರೆ ಹೇಳ್ರಿ ಅಂದೆ ನಾವು, ಇಂಟ್ರೆಸ್ಟ್ ಇದ್ರೆ ಹೇಳಿ ಅಂದೆ.
ಶಿವು, ರಾಜಕೀಯ ನನಗೆ ಇಂಟ್ರೆಸ್ಟ್ ಇಲ್ಲಪ್ಪ, ಅಷ್ಟು ಹೇಳೋಣ.
ಸರ್, ಸರ್ ಯಾಕಂದ್ರೆ.
ಓಕೆ.